My bag. It's packed. ಆರಾಮ್
ನಮ್ಮ ಏರಿಯಾಯಿಂದ ಮೆಜೆಸ್ಟಿಕ್ ಬರೋಷ್ಟರಲ್ಲಿ 2 ಅವರ್ ಆಯ್ತು.
ಏನು ಗೊತ್ತು, ಏನೂ ಗೊತ್ತಿಲ್ಲ, ತಿನ್ನೋದೊಂದು ಗೊತ್ತು ಅಷ್ಟೇ.
ಹಾಂ, ನಮ್ಮ ಊರಿಗೆ ಹೋಗೋಂಥ bus terminal. Hi guys, welcome back to my YouTube channel. So ಇವತ್ತೇನಪ್ಪ vlog ಅಂದರೆ, ಇವತ್ತು ನಾವು ಊರಿಗೆ ಹೋಗ್ತಾ ಇದೀವಿ. ಇವತ್ತು staying in 12 hours in bus ಆಗುತ್ತೆ. ಸೊ ನೋಡ್ತಾ ಇರಿ. ಸೊ ಊರಿಗೆ ಹೋಗೋಕ್ಕೆಲ್ಲ ಪ್ರಿಪ್ರೇಷನ್ ಆಗ್ತಾಯಿದೆ, ಯಾಕಂದರೆ ದಸರಾಗೆ ಹೋಗ್ತಾ ಇದೀವಿ. ಪ್ರತಿ ವರ್ಷನೂ ಮಿಸ್ ಮಾಡಲ್ಲ. ಸೊ ಈ ವರ್ಷ ದಸರಾಗೆ ಹೋಗ್ತಾ ಇದೀವಿ. ಸೊ ಆನ್ the way ಏನೆಲ್ಲ ಆಗುತ್ತೆ ಅಲ್ಲಿ ಇವತ್ತಿನ vlog ಅದಿರುತ್ತೆ. ಸೊ ಬನ್ನಿ ನೋಡೋಣ, ಮೇಡಮ್ ಏನೆಲ್ಲ ಪ್ಯಾಕ್ ಮಾಡ್ಕೊಂಡಿದ್ದಾರೆ ತೋರಿಸ್ತೀನಿ. ಎಷ್ಟು ಬಟ್ಟೆ ಇದೆ ನೋಡಿ. ಪ್ರತಿ ಸಾರಿ ನಮಗೆ ದೊಡ್ಡ ಟಾಸ್ಕ್ ಅಂದರೆ ಈ ಥರ ಬಟ್ಟೆ ಅರೇಂಜ್ ಮಾಡ್ಕೊಂಡು ಹೋಗೋದೇ ದೊಡ್ಡ ಟಾಸ್ಕ್. ನೋಡಿ ಎಷ್ಟು ಬಟ್ಟೆ ಇದೆ, ಇಷ್ಟು ಬ್ಯಾಗ್ನ 2 ಬ್ಯಾಗಲ್ಲಿ ಒಂದು ಬ್ಯಾಗಲ್ಲಿ ಹಾಕೋಬೇಕು. ಬಟ್ಟೆ ಹಸ್ಕೊಂಡಿದ್ದೀನಿ. ಸೊ ಏನಿಲ್ಲ ಅಂತೇಳಿ ನಾವು ಇವಾಗ ಗೋಬಿ ರೈಸ್ ತಂದರೆ ಇವಳು ನೋಡಿ ಬ್ಯಾಗಲ್ಲಿ ಇಷ್ಟು ಇಟ್ಕೊಂಡಿದ್ದಾಳೆ. ಇಷ್ಟು ಐಟಮ್ ಇಟ್ಕೊಂಡು ಕೊಟ್ಟೇ ಇಲ್ಲ. ಯಾಕಂಗೆ ನೀನು ಹೊಟ್ಟೆ ಹಸ್ಕೊಂಡಿದ್ರೆ ಯಾಕೆ ಕೊಟ್ಟಿಲ್ಲ?
ಇನ್ನೇನು ಈಸ್ಕೊಟ್ಟಿಲ್ಲ ಅಲ್ವಾ, ಅದು ನನ್ನ ಫ್ರೆಂಡ್ ಈಸ್ಕೊಟ್ಟಿರೋದು.
ಅಲ್ಲ, ಫ್ರೆಂಡ್ ಇಸ್ಕೊಳ್ಳೆ ಹೊಟ್ಟೆ ಹಸು ಇದ್ದಾಗ ಅದ್ರ ಕೊಡಬೇಕಲ್ಲ.
ಅದು ನನ್ನ ಫ್ರೆಂಡ್ ಅಭಿ ಈಸ್ಕೊಟ್ಟಿದ್ದು ಇದೆಲ್ಲ. ನನ್ನ ಫ್ರೆಂಡ್ ಅಭಿ ಈಸ್ಕೊಟ್ಟಿದ್ದೆ.
ಹೌದಾ ಸರ್, thanks ಹೇಳ್ಬೇಡ ಅವನಿಗೆ. ಅಭಿಯಾನ vlog ನೋಡಿದ್ರೆ.
Thank you so much Abhi.
Guys, ಇವಾಗ ನೋಡಿ, ಇವಾಗ ಗೋಬಿ ತಂದಿದ್ದೀವಿ. ಬೆಳಗ್ಗೆ ಊಟ ಮಾಡಿದ್ದು ಮತ್ತೆ ಊಟ ಮಾಡಿಲ್ಲ. ಸೊ ಇವಾಗ ಅದು ಊಟ ಮಾಡಿ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂಡು ಹೋದೆ. ಹೋಗ್ತಾ ಆಟೋ ಬುಕ್ ಮಾಡ್ಕೊಂಡು ಹೋಗಿ ಹೋಗ್ಬಿಡೋಣ. ಯಾವ ಬಟ್ಟೆ ನಂದ? ಸೊ ಗೈಸ್, ನಾನು ಊರಿಗೆ ಹೋಗೋಕೆ ಒಂದು 2 ಜೊತೆ.
ಇట్లా ಕಮ್ಮಿ ಪಡ್ತದೆ ಆ ಬ್ಯಾಗ್ ಎತ್ಕೊಂತವ. ಇದ್ರಲ್ಲಿ ಕಮ್ಮಿ ಬೀಳುತ್ತೆ, ಇನ್ನೊಂದು ಬ್ಯಾಗ್ ಎತ್ಕೊಂತೀಯ?
ಇವಾಗ ನಿನ್ನ ಬಟ್ಟೆ ಇಟ್ಕೋ ಫಸ್ಟು, ನನ್ನ ಬಟ್ಟೆ ಇನ್ನೊಂದು ಬ್ಯಾಗ್ ಇಟ್ಕೊಳ್ಳೋಣ. ನಂದು ಆಗುತ್ತೆ, ನಂದು ಇದ್ರಲ್ಲಿ ಇಟ್ಬಿಡು.
ಇಷ್ಟೇನಾ?
ನಂದು ಇಷ್ಟೇ, ಇನ್ನೊಂದು ಬ್ಯಾಗ್ ತೊಗೋಬೇಕು ನನ್ನ ಬಟ್ಟೆಗೆ. ಸೊ ಆ ಬ್ಯಾಗ್ ಎಲ್ಲಿದೆ? ಇನ್ನೊಂದು ಇಲ್ಲಿ ಮೇಲೆನಾ ಕೆಳಗೆ? ಹಾಂ ಹಾಂ, ಇಲ್ಲಿದೆ ಗಾಯ್ಸ್ ಈ ಬ್ಯಾಗು. 2 ಬ್ಯಾಗ್ ಯಾವಾಗೂ ಅಷ್ಟೇ, ಎರಡು ಬ್ಯಾಗ್ ಇದ್ರೆ ಆಗೋದು ನನಗೆ. ಸೊ ಈ ಬ್ಯಾಗ್ ಅವಳದು, ಈ ಬ್ಯಾಗ್ ನಂದು. ಸೊ ತಗೊಂಡು ಇದ್ರಲ್ಲಿ ಬಟ್ಟೆ ಪ್ಯಾಕ್ ಮಾಡ್ಕೊಂಡು ಹೋದರೆ ಇದ್ರಲ್ಲಿ ಹಾಕಿಡೋಣ ಬನ್ನಿ.
My bag. It's packed. Okay.
ಹಾಂ,
This is your bag. Give me your bag dress.
ಇದು ಒಂದಿದೆ, ಒಂದು ಜೊತೆ, ಆಮೇಲೆ 2 ಜೊತೆ. ಫಸ್ಟ್ ಟೈಮ್ ಅನ್ಸುತ್ತೆ ನಾನು ಇಷ್ಟು ನೀಟಾಗಿ ಇಟ್ಕೊಂಡು, ಅಂದರೆ ಈಗ ಪ್ಯಾಂಟ್ ಶರ್ಟ್ ಜೊತೆಗೆ ಸೇರಿ ಇಟ್ಕೊಂಡು ಯಾವಾಗಲೂ ಅಂದರೆ ಮಿಕ್ಸ್ ಮಿಕ್ಸ್ ಮಾಡಿ ಇಟ್ಕೊಬಿಡ್ತಿದ್ದೆ. ಫಸ್ಟ್ ಟೈಮ್ ಹಿಂಗೆ ನೀಟಾಗಿ ಇಟ್ಕೊತಿದ್ದೀನಿ. ಸೊ ಏನು ಹೇಳಿ ಗೈಸ್, ನಮ್ಮ ಬಟ್ಟೆ ಏನು ಬನ್ನಿ, ಅಲ್ಲಿದೆ ಕೊಡ್ತೀನಿ.
ಇದೆಲ್ಲಿ ಬನಿಯನು
ಇದಾಕೋ, ಇದು ಇಟ್ಕೋ. ಸೊ ಇದು ನೈಟ್, ಇದು ಅದೇ ನೈಟ್ ಬಿಡ್ತಾ ಒಂದು ಪ್ಯಾಂಟು, ಒಂದು ಟೀ ಶರ್ಟು, ಇದು ಇದ್ರ ಜೊತೆ ಇನ್ನೊಂದು ಟೀ ಶರ್ಟ್ ಇದೆ. ಊರಲ್ಲಿ ಒಂದು ಲುಂಗಿ ಇದೆ. ಸೊ 2 ದಿನಕ್ಕೆ ಆಗುತ್ತೆ, ಇದು ಸಾಕು. ಸೊ ಇದು ರಾಮರಾಜ್ ಬನ್ನಿ.
ಅದು ಬೀಚ್ ಕೊಡು.
ಇದು ಹಿಂಗೆ ಇರಲಿ, ಅಲ್ಲಿ ಸೈಡಲ್ಲಿ ಇಟ್ಕೊಳ್ಳೋಣ ಇದೊಂದು ಒಂದು ಸೈಡಲ್ಲಿ. ಯಾಕಂದರೆ ಇದು ಬಂದು ಗಾಯ್ಸ್ ದೊಡ್ಡವ್ರು ಮಾಡ್ತೀವಲ್ಲ, ಇದು ಪೂಜೆಗೆ ಇಡಬೇಕು ನಮ್ಮ ತಾತಗೆ. ಸೊ ಇದನ್ನೇ ಪೂಜೆಗೆ ಇಟ್ಟು ನಾನು ಇದನ್ನೇ ಹಾಕ್ಕೋಬೇಕು ನಾಳೆ. ಸೊ ಅದಕ್ಕೋಸ್ಕರನೇ ನಾನು ಅಲ್ಲಿ ಲುಂಗಿ ಪಂಚೆ ಶರ್ಟ್ ತೊಗೊಂಡಿದ್ದು. ಅದಕ್ಕೋಸ್ಕರ ನಾನು ಪಂಚೆ ಶರ್ಟ್ ತೊಗೊಂಡಿದ್ದು. ಇಲ್ಲ ಅಂದಿದ್ರೆ ನಾನು ಅಷ್ಟೇ ಅಪ್ಪ ಅಪ್ಪ ಅಂದ್ಕೊಂಡೆ ಬಟ್ಟೆ ಅದು ಸೆಟ್ ಆಗಲ್ಲ ಇದು ಸೆಟ್ ಆಗಲ್ಲ ಅಂತ ಹೇಳಿದ್ದೆ. ಸೊ ತಗೋ ಬನ್ನಿ ರಾಮರಾಜ್. ಇಲ್ಲ ಇದ್ರಲ್ಲಾಗಿ ಇದ್ರಲ್ಲಿಕ್ಕು ಹಿಂಗೆ ಇಕ್ತಾರೆ, ಇಕ್ಕು ನೀನು ಅದರಲ್ಲಿ.
ಇದೆ ಅದು ಹೆಂಗಿರ್ತೀಯಪ್ಪ? ಇದು ಮಾಡಿ ಏನು ಗೊತ್ತು, ಏನೂ ಗೊತ್ತಿಲ್ಲ, ತಿನ್ನೋದೊಂದು ಗೊತ್ತ ಅಷ್ಟೇ.
ಹಾಂ, ಗೊತ್ತಿಲ್ಲದೆ ಇರೋರಿಗೆ ಗೊತ್ತಿರೋ ನಿಮ್ಮಂಥ ದಡ್ರು ಹೇಳ್ಕೊಡ್ಬೇಕು.
ನಮ್ಮಂಥವ್ರು ಹೇಳಿದ್ರೆ ನೀವು ಮಾಡಲ್ಲ. ನೀವು ನಿಮಗೆ ನಿಮ್ಮದು ಆ್ಯಟಿಟ್ಯೂಡು
ಯಾಕೆ ಮಾಡಲ್ಲ, ಎಲ್ಲ ಮಾಡ್ತೀವಿ. ಆ್ಯಟಿಟ್ಯೂಡ್ ಅಂದರೆ ನಮಗೆಲ್ಲ ಬರ್ತಾ ಇದೆ ಅಮ್ಮ, ನಾವೆಲ್ಲ ಆ್ಯಟಿಟ್ಯೂಡು.
ಆ್ಯಟಿಟ್ಯೂಡಿಂದನೇ ಹಿಂಗಿರೋದು ನೀನು, ಸರಿನಾ?
ಹೌದಾ?
ಇಲ್ಲಾಂದ್ರೆ ಎಲ್ಲ ಇರ್ತಾ ಇದ್ದೆ.
ಇಲ್ಲ, ಮನುಷ್ಯ ಅಂದಮೇಲೆ ಇರ್ಬೇಕು ಆ್ಯಟಿಟ್ಯೂಡ್. ಅದೇ ಇಂಪಾರ್ಟೆಂಟ್ ಅಲ್ಲ, ಎಲ್ಲಿ ಆ್ಯಟಿಟ್ಯೂಡ್ ತೋರಿಸ್ಬೇಕಲ್ಲ, ತೋರಿಸಿದ್ರೆ ಈ ಕಾಲದಲ್ಲಿ ಬದುಕೋಕ್ಕಾಗೋದಿಲ್ಲ. ಅಂದರೆ ಕಷ್ಟ, ತುಂಬ ಕಷ್ಟ. ನೋಡಿ ಗಾಯ್ಸ್, ಯಾವಾಗಲೂ ಇವಳ್ದು ನಂದೇನೋ ನನ್ನ ವೇಟ್ ಇರಲಿ, ಇವಳದೇ ವೇಟ್ ಇರುತ್ತೆ. ನೋಡಿ ನೋಡಿ, ಈ ಬ್ಯಾಗ್ ಫುಲ್ ಆಗಿಬಿಟ್ಟು ಮತ್ತೆ ಅದೊಂದು ಡ್ರೆಸ್ ನನ್ನ ಬಟ್ಟೆಲಿ ಇಟ್ಟಿದ್ದಾಳೆ. ಅಂದರೆ ಎಷ್ಟು ಬಟ್ಟೆ ತೊಗೊಂಡಿದ್ದಾಳೆ.
ನಾವು ಎಮರ್ಜೆನ್ಸಿ ನಿನಗೆ ನಿನ್ನ ತಮ್ಮದ ಹಾಕ್ಕೊಂತೀಯ, ಯಾರ್ದಾನೋ ಒಂದಲ್ಲ, ನಾವೇ ಅದು ಹಾಕೋಬೇಕು.
ಹಾಂ, ಎಲ್ಲ ಪ್ಯಾಕ್ ಆಯಿತು ನೋಡಿ. ಅದು ಸ್ಲಿಪ್ ಮೇಡಮ್, ಅದು ಸ್ಲಿಪ್ಪರ್ ತೊಗೊಂಡಿದ್ದಾಳೆ. ಇವಾಗ ಹಾಕೊಂತೀಯ ಸ್ಲಿಪ್ಪರ್ ಏನಿಲ್ಲ ಇಲ್ಲಿಂದಾನೆ?
ಮತ್ತೆ ಇನ್ನೊಂದು ಇಟ್ಕೊಂಡು ಹೋಗ್ಬೇಕಾ?
ಸ್ಪೆಟ್ಸ್ ತೊಗೊಂಡಿದ್ದಾಳೆ. ಯಾಕೆ ಸ್ಪೆಟ್ಸ್ ಯಾಕೆ?
ಸುಮ್ಮನೆ ಫೋಟೋ ಶೂಟ್ ಮಾಡೋಣ ಅಂತ.
ಫೋಟೋ ಶೂಟ್ ಮಾಡ್ತಾಳಂತೆ ನೋಡಿ.
ಇದು ಬಳೆ ಏನು ಮಾಡೋದಕ್ಕೆ ಗೊತ್ತಾಗ್ತಾ ಇಲ್ಲ.
ಬಿಸಾಕಿಲೆ ಏನು ಮಾಡ್ದಂದರೆ ನೀನು ಹೋಗೋಷ್ಟಲ್ಲಿಗೆ
ಇದ್ರ ಮೇಲೆ ಇದು ಮಾಡಬೇಡ ನೀನು, ಕೈ ಹಿಂಗೆ ಇಚ್ಬಿಡು.
ನಾನೇ ಕಿಚ್ಕೋತೀನಿ. ಅಲ್ಲಿ ಬಸ್ಸಲ್ಲಿ ಹೋಗ್ಬೇಕಾದ್ರೆ ಪ್ರಾಬ್ಲಮ್ ಆಗುತ್ತೆ, ನೋಡ್ಕೊ ಹುಷಾರಾಗಿ. ಸೊ ಗಾಯ್ಸ್, ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಹೇಳಬೇಕು. ನಾವು ಆ್ಯಕ್ಚುಲಿ ಈ ಮನೆ ನಮಗೆ ತುಂಬ ಇಷ್ಟ, ತುಂಬ ಅಂದರೆ ಇಷ್ಟ ಆಗಿತ್ತು, ತುಂಬ ಅಡ್ಜಸ್ಟ್ಮೆಂಟ್ ಆಗಿತ್ತು. ನಾವು ಈ ಮನೆ ಖಾಲಿ ಮಾಡ್ತಾಯಿದ್ವಿ. ಸೊ ಬೇರೆ ಏರಿಯಾಗೆ, ಬೇರೆ ಮನೆಗೆ ಹೋಗಬೇಕು, ಹಂಗಾಗಿ ಈ ಮನೆ ನೋಡ್ಕೋಬೇಡಿ.
ಅಂಬ್ರಲ್ಲ ಬೇಕಾ?
ಅಂಬ್ರಲ್ಲ ಬೇಡ, ಎಮರ್ಜೆನ್ಸಿ ಇಟ್ಕೊ ಮಳೆ ಬಂದರೆ. ಸೊ ಮನೆ ಖಾಲಿ ಮಾಡೋದು ಅದೊಂದು ದೊಡ್ಡ ಟಾಸ್ಕ್ ಗಾಯ್ಸ್ ನನಗೆ, ಅದೇ ಟೆನ್ಷನ್ ನನಗೆ. ಸೊ ಮನೆ ಖಾಲಿ ಮಾಡ್ಬೇಕು ಮತ್ತೆ ನಾವು ಯಾವ ಏರಿಯಾಗೆ ಹೋಗಿ
ಫಸ್ಟ್ ಸುಸ್ಮಿತಾ ಶೇಷಗಿರಿ ಇದೇ ಹಾಕೊಂಡಿದ್ಲು, ಅದಕ್ಕೆ ನಾನು ಇಸ್ಕೊಂಡಿದ್ದೀನಿ.
ಹಾಂ ಯಾವ್ಯಾವ ಬರಲಿ.
ಮೆನ್ ಆಗಿದೆಯಾ? ಔಟ್ಫಿಟ್ ರೇಟ್ ಕೊಡಿ ಎಷ್ಟಂತ.
ಔಟ್ಫಿಟ್ ರೇಟ್ ಎಲ್ಲ ಚೆನ್ನಾಗಿದೆ ಗಾಯ್ಸ್ ನೋಡಿ. ಸ್ಲಿಪ್ಪರ್ ಜುಡಿಯೋ ಇದು ಮಿಂತ್ರ. ಇವಾಗ ಪರ್ಫೆಕ್ಟಾಗಿ ಬೆಂಗಳೂರು ಹುಡುಗಿ ಥರ ಕಾಣ್ತಾ ಇದೆಯಾ.
ಸರಿ
ಸೊ ಓಕೆ ಗಾಯ್ಸ್, ಇವಾಗ ಬ್ಯಾಗೆಲ್ಲ ಪ್ಯಾಕ್ ಮಾಡಿಕೊಂಡು ಊಟ ಮಾಡಿಕೊಂಡು ಆನ್ the way ಸಿಗೋಣ. ಅಲ್ಲಿವರೆಗೂ ಸ್ಟೇ ಟ್ಯೂನ್. ಇವಾಗ ಸೊ ಬ್ಯಾಟಿಂಗ್ ಮಾಡಬೇಕು ನೋಡಿ. ಗೋಬಿ ರೈಸ್ ತೊಗೊಂಬಂದಿದ್ದಾಳೆ ಆನ್ the way. So gobi
ನೋಡಿ, ಗೋಬಿ ರೈಸ್ಗೆ ಸ್ಪೂನೇ ಕೊಟ್ಟಿಲ್ಲ ಎಂತ ನನ್ನ ಮಕ್ಕಳು.
ಸ್ಪೂನ್ ಕೊಟ್ಟಿಲ್ಲ. ಸೊ ನೋಡಿ ಗೈಸ್, ಗೋಬಿ ರೈಸ್ ಯಾವಾಗಲೂ ಅವಳು ಗೋಬಿ ರೈಸೇ ಗೋಬಿ ರೈಸೇ ಗೋಬಿ ರೈಸ್ ಬಿಟ್ಟರೆ ಮೂರು ಟೈಮ್ ಇವಳಿಗೆ ಏನು ಗೊತ್ತಾ, ಗೋಬಿ ರೈಸ್ ಮತ್ತು ಮಸಾಲೆ ದೋಸೆ ಕೊಟ್ಟರೆ ಇವಳಿಗೇನೇ ಬೇಡ, ಆರಾಮಾಗಿ ಇದ್ದು ಬಿಡ್ತಾಳೆ. ತಿಂದು ಹೇಳಿ ಟೇಸ್ಟ್ ಹೆಂಗಿದೆ?
ಯಾವಾಗಲೂ ಚೆನ್ನಾಗಿರುತ್ತೆ ನೋಡಿ ಗೈಸ್, ಇದು ಟೇಸ್ಟು ಅಷ್ಟೇ ಚೆನ್ನಾಗಿರುತ್ತೆ, ಮತ್ತು ಕ್ವಾಂಟಿಟಿನೂ ಜಾಸ್ತಿ ಕೊಡ್ತಾರೆ.
ಹ್ಞೂ
ರೈಸು ಅಷ್ಟೇ ಸೂಪರಾಗಿರುತ್ತೆ.
ಹ್ಞೂ
ಅಲ್ಲಿ ನಮ್ಮ ಫ್ರೆಂಡ್ ಮನೇಲಿ
ಹ್ಞೂ
ಚಿಕನ್ ಮಾಡಿದರು.
ಹ್ಞೂ
ಸೊ ನಾನು ವೆಜ್ ಅಲ್ವಾ, ಅದಕ್ಕೆ ತಗೊಬಂದರು. ಜಸ್ಟ್ 60 ರುಪೀಸು, ಅದು 90 ರುಪೀಸು ಕೊಟ್ಟಿರೋದು ಅಷ್ಟೇ, ಇಷ್ಟು ಕೊಟ್ಟಿದ್ದಾರೆ ಅಷ್ಟೇ.
ಹ್ಞೂ
ಇನ್ನು ನಮ್ಮ ನೋಡಿ ಇನ್ನೂ ಆಫ್ ಇದೆ, ಇಲ್ಲ ಹಾಕಿ ಇನ್ನೂ ಆಫ್ ಇದೆ.
ಸೊ ನಾವು ಇದೇ ಇಷ್ಟಪಡೋದು ಯಾವಾಗಲೂ.
ಇದರಲ್ಲಿ ಇಬ್ಬರು ತಿನ್ಬೋತಾನೆ ಆರಾಮಾಗಿ.
ಹ್ಞೂ.
ಅದಕ್ಕೆ ಇಬ್ಬರು ತಿನ್ಬೋದು, ಅಷ್ಟು ಕೊಟ್ಟಿರ್ತಾರೆ. ಆಮೇಲೆ ಟೇಸ್ಟ್ ಅಷ್ಟು ಚೆನ್ನಾಗಿರುತ್ತೆ. ಓಕೆ, ರೈಸು ಜಾಸ್ತಿ ಕೊಡ್ತಾರೆ. ಆರಾಮಾಗಿ ಒಂದು ಒಂದು ಗೋಬಿ ರೈಸಲ್ಲಿ ಇಬ್ಬರು ತಿನ್ಬೋದು, ವರ್ತು. ನಾವು ಎಲ್ಲೆಲ್ಲ ತಿಂದಿದ್ವಿ, ಬಟ್ ಇದು ತುಂಬ ವರ್ತ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ, ಕೊಡ್ಬೋದು. ಸೊ ಅಲ್ಲಿ ಏನು 9 ರುಪೀಸ್ ನಾನು ಕೊಟ್ಟೆ ಅಂದರೆ, ಅಲ್ಲಿ ಇದು ಬಂದು ನಾರ್ಮಲ್ ಇದು ಎಲೆಕೋಸು ಹಾಕಿ ಗೋಬಿ ಮಾಡಿರೋದು. ಸೊ ಅಲ್ಲಿ ಏನಂದರೆ ಹೂ. ಸೊ ಇವಾಗೆಲ್ಲ ರೆಡಿ ಇದ್ದಾರೆ, ಹಂಗಾಗಿ ಅವ್ರು 9 ರುಪೀಸ್ ತೊಗೊಂಡ್ರು. ಬಟ್ ಆದ್ರೂ ಹೋಟೆಲಲ್ಲಿ ಅದೆಲ್ಲ ನಾರ್ಮಲ್ ಶಾಪು, ರೋಡ್ ಸೈಡು, ಅದಕ್ಕೆ 9 ರುಪೀಸ್ ನಾನು ಶಾಕ್ ಆಗ್ಬಿಟ್ಟೆ. ಪರವಾಗಿಲ್ಲ ಬಿಡಿ, ಎಲ್ಲ ಎಲ್ಲ ರೇಟ್ ಇವಾಗ. ಸೊ ಗೈಸ್, ಇವಾಗ ನೋಡಿ ಫೈನಲ್.
ಏನ ಗರ್ ಗರ್ರ್ ಅಂತಿತ್ತು.
ಅದು ಊಟ ಮಾಡಿರ್ತಲ್ಲ, ಊಟಲ್ಲೇ ಹೊಟ್ಟೆಲಿ ಅದು ಹೆಲ್ತಿ ಅಂತಾನೆ, ಅದು ನಂಗೆ ಬರುತ್ತೆ. ನಿಂಗೆ ಯಾವಾಗ ಬರೋದೇ ಇಲ್ಲ, ನೀನು ಒಂಥರ ಅದು ಹೊಟ್ಟೆಲಿ ಇಟ್ಕೊಂಡು ಪೇಷಂಟ್ ಆಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ.
ನಾನು ಹೆಲ್ತಿ ಆಗಿರ್ತೀವಿ ನೋಡಿ, ಡೇಗೆ ಬರೋದನ್ನೇ ಇರ್ತು ಅಂತಾಳೆ. ಅದು ಬಿಡೋಗ್ಲಿ. ನೋಡಿ, ಬುಕ್ ಮಾಡಿದ್ವಿ ಇವಾಗ ರ್ಯಾಪಿಡೋ. ಸೊ ಇವಾಗ ಬರುತ್ತೆ. ಲಾಸ್ಟ್ ಟೈಮ್ ಹೆಂಗೆ ಆಗ್ಬಿಡ್ತು ಅಂದರೆ, ರ್ಯಾಪಿಡೋ ಲಾಸ್ಟ್ ಟೈಮ್ ಊರಿಗೆ ಹೋಗ್ಬೇಕಾದ್ರೆ ಮಳೆ ಅಂದರೆ ಫುಲ್ಲು ಮಳೆ. ಕೆಳಗಡೆ ಒಂದು ಹಾಫ್ ಅನ್ ಅವರ್ ನಿಂತಿದ್ವಿ, ಮಳೆನೂ ನಿಂತಿಲ್ಲ. ಆಮೇಲೆ ಹಂಗೆ ಛತ್ರಿ ಇಟ್ಕೊಂಡು ಅಲ್ಲಿವರೆಗೆ ಹೋದ್ವಿ. ನಂಗೆ ಎರಡು ಬ್ಯಾಗ್ ಹಾಕೊಂಡು ಹೋಗೋಷ್ಟರಲ್ಲಿ ಅಪ್ಪ ಅಪ್ಪ ಸಾಕೆ ಆಗ್ಬಿಡ್ತು ನನಗೆ. ಸೊ ಮತ್ತೆ ಆಮೇಲೆ ಅಲ್ಲಿ ಆನ್ the way ಅರ್ಧ ಹೋಗ್ಬೇಕಾದ್ರೆ ಯಾರೋ ಅವ್ರು ಆಟೋದವ್ರು ಪಿಕಪ್ ಕೊಟ್ಟು ಡ್ರಾಪ್ ಕೊಟ್ಟರು. ಅಲ್ಲಿಂದ ಹೋಗಿ ಡ್ರಾಪ್ ಕೊಟ್ಟು ಮತ್ತೆ ಅಲ್ಲಿಂದ ಐದು ಕೊಟ್ಟು ಹೋದ್ವಿ. ಮಾಡಿದ್ವಿ. ಇವಾಗ ನೋಡಿ, ಗಾರೆಪಾಳ್ಯ ನೀವು ಹೋಗ್ಬೇಕು ನಾವು ಗಾರೆಪಾಳ್ಯಕ್ಕೆ. ಇಲ್ಲ, ಇವಾಗ ಆಟೋ ಬುಕ್ ಮಾಡಿದ್ದೀವಿ. ಸೊ ಆಟೋ ಇವಾಗ ಬರುತ್ತೆ, ಆಟೋದಲ್ಲಿ ಹೋಗ್ತೀವಿ. ಹೋಗ್ಬಿಟ್ಟು ಅಲ್ಲಿ ಮೆಜೆಸ್ಟಿಕ್ ಹೋಗಿ ನೆಕ್ಸ್ಟ್ ನಮ್ಮಲ್ಲಿ ಹೋಗ್ಬೇಕು. ಆದಷ್ಟು ಬೇಗ ಹೋಗ್ಬೇಕು ನಾವು ಇವತ್ತು. ಬಸ್ ಸಿಕ್ಬಿಟ್ರೆ ಸಾಕಪ್ಪ. ಲಾಸ್ಟ್ ಟೈಮ್ ಹಂಗೆ ಬಸ್ಸೇ ಸಿಕ್ಕಿಲ್ಲ ನಮಗೆ. ಮತ್ತೆ ಅಲ್ಲಿಂದ ಬೇರೆ ಬಸ್ಸೆಲ್ಲ ಚೇಂಜ್ ಮಾಡ್ಬೇಕಾಗ್ಬಿಡ್ತು. ಸೊ ಇಲ್ಲಿ ಪರವಾಗಿಲ್ಲ, ಇವಾಗ 8 ಗಂಟೆ ಆದರೆ 8 ಗಂಟೆಯಿಂದ 9 ಗಂಟೆ ಒಳಗೆ ಹೋಗ್ತೀವಿ, ಬಸ್ ಇರುತ್ತೆ ಅನ್ಸುತ್ತೆ. ಸೊ ಬನ್ನಿ, ಸಿಗೋಣ ಅಂದವೆ.
ಹೌದು, ಏನ ಕೆಟ್ಟಿಂಗ್ ಹಂಗೆ ಮಾಡ್ಸಿದಿ?
ಏನು ಕಟಿಂಗ?
ಹಾಂ.
ಕಟಿಂಗ್ ಸ್ಟೈಲ್ ಕಟಿಂಗ್ ಇದು ಗೊತ್ತಿಲ್ಲ. ಇದೆಲ್ಲ ನ್ಯೂ ಟ್ರೆಂಡ್ ಇವಾಗ. ನೋಡಿ ಗಾಯ್ಸ್, ಫಸ್ಟೇ ಮೊಟ್ಟೆ ಹೊಡಿಸಿದ್ದೆ. ಇವಾಗ ಮೊಟ್ಟೆ ಇವಾಗ ಕೂದಲು ಹೆಂಗೆ ಹೆಂಗೋ ಬಂದಿತ್ತು. ಇವಾಗ ಹಂಗೆ ಹಂಗೆ ಬಿಟ್ಟರೆ ಅದೊಂಥರ ಅಸಹ್ಯ ಕಾಣುತ್ತೆ. ಹಂಗಾಗಿ ಅವ್ನಿಗೆ ಹೇಳಿದೆ ಕಟಿಂಗ್ ಸೈಡಲ್ಲಿ ಮಾಡಂತ. ಅವನು ಎಲ್ಲ ಎತ್ತಿ ಏನೇನೋ ಮಾಡಿ ಏನೇನೋ ಆಗ್ಬಿಟ್ಟು ಅದನ್ನ ಇವಳಿಗೆ ಇಷ್ಟ ಆಗ್ತಿಲ್ಲ. ಫಸ್ಟ್ ಇಲ್ಲಿ ಬಂದಾಗ ಕೇಳಿದ್ರೆ ಚೆನ್ನಾಗಿದೆ ಅಂದ್ಲು, ಇವಾಗ ಕೇಳಿದ್ರೆ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂದಾಳೆ. ಏನು ಮಾಡೋಕ್ಕಾಗಲ್ಲ, ಅವ್ರವ್ರ ಇಷ್ಟ.
ಸರಿ ಸರಿ, ಬಾಯ್ ಬಾಯ್.
ಸೆಲ್ಫ್ ರೆಸ್ಪೆಕ್ಟು, ಆಮೇಲೆ ಸೆಲ್ಫ್ ಲವ್ ಇದ್ದಾಗ ಎಲ್ಲ ಕೇರ್, ಎಲ್ಲ ಅಕ್ಕಪಕ್ಕದವ್ರು ಮತ್ತೆಲ್ಲ ಕೇರ್ ಮಾಡ್ಬಾರ್ದು.
ಹ್ಞೂ
ನಮ್ಮನ್ನು ನಾವು ಫಸ್ಟ್ ಲವ್ ಮಾಡ್ಬೇಕು, ಅವಾಗ ಬೇರೆಯವ್ರು ನಮ್ಮನ್ನ ಇಷ್ಟಪಡ್ತಾರೆ.
ಹ್ಞೂ.
ನಮ್ಮನ್ನು ನಾವೇ ಇಷ್ಟಪಟ್ಟರೆ ಬೇರೆಯವ್ರು ಹೆಂಗ್ರಿ ನಮ್ಮನ್ನ ಇಷ್ಟಪಡ್ತಾರೆ? ಇಷ್ಟಪಡೋದೇ ಇಲ್ಲ. ಓಕೆ, ಬನ್ನಿ ಅದೇ ವಿಷಯ. ಸೊ ಗೈಸ್, ಇವಾಗ ನೋಡಿ ಆಟೋ ಬಂದು ಆಟೋಕ್ಕೆ ಹೋಗ್ತಾ ಇದ್ವಿ. ಸೊ ಎಷ್ಟು ರಶ್, ಹಬ್ಬ ಜಾತ್ರೆ ಎಲ್ಲ ಸ್ಟಾರ್ಟ್ ಆಗಿದೆ. ಸೊ ಹಂಗಾಗಿ ತುಂಬ ರಶ್ ಇದೆ. ಸೊ ಹೋಗ್ತಾ ಇದೀವಿ ನೋಡಿ. ಸೊ ಗೈಸ್, ಇವಾಗ ಬಸ್ ಸ್ಟಾಪಿಗೆ ಬಂದ್ವಿ, ಹೋಗ್ಬೇಕು ಬಸ್ಗೆ. ಸೊ ತುಂಬ ರಶ್ ಇದೆ, ಇಲ್ಲಿ ಹೋಗ್ಬಿಟ್ಟು ಬರ್ತಾನೆ ಬನ್ನಿ.
ನೋಡಿ ಗಾಯ್ಸ್, ಬಸ್ಸಿಗೆ ವೆಯ್ಟ್ ಮಾಡ್ತಾ ಇದ್ದಾರೆ. 7 ಕಿಲೋಮೀಟರ್
KBS ಅಲ್ಲಿ ಬಂತು ನೋಡು. ಸೊ ಗಾಯ್ಸ್, ಇಲ್ಲಿ ಬಂದಿದ್ವಿ, ಬಸ್ಸೇ ಬರ್ತಿಲ್ಲ.
ಇಷ್ಟಲ್ಲ.
ತುಂಬ ಹಬ್ಬ ಅಲ್ವಾ, ಸೊ ತುಂಬ ಅಂದ್ರೆ ತುಂಬ ಜನ ಹೋಗ್ತಾ ಇದ್ದಾರೆ. ಒಂದು 20 ಮಿನಿಟ್ಸ್ ಆಯ್ತು ಬಂದು, ಯಾವುದು ಬಸ್ಸೇ ಬರ್ತಿಲ್ಲ. ಯಾವ ಕಡೆ ನಾವು ಹೋಗೋ ಮೆಜೆಸ್ಟಿಕ್ಕಿಗೆ ತುಂಬ ಅಂದರೆ ತುಂಬ ರಶ್ ಇದೆ. ಎಲ್ಲ ಬಂದು ಒಂದು 3-4 ಬಸ್ ಬಂದು ಎಲ್ಲ ಫುಲ್ ರಶ್ ಆಗಿ ಹೋಗ್ತಾ ಇದೆ. ಸೊ ಲಾಸ್ಟ್ ಟೈಮ್ ಆಗೋ ಥರ ಆದರೆ ಅಷ್ಟೇ, ಪಕ್ಕ ಲೇಟ್ ಆಗುತ್ತೆ. ಮತ್ತೆ ಹೋಗೋ ಕಡೆಗೆ ಮತ್ತೆ 2 ಬಸ್ ಚೇಂಜ್ ಮಾಡಬೇಕು.
ಮತ್ತೆ ಲೇಟ್ ಆದ್ರೆ ಮತ್ತೆ ವಾಪಸ್ ಮನೆಗೆ ಹೋಗೋದು.
ವಾಪಸ್ ಮನೆಗೆ ಹೋಗೋಕ್ಕಾಗಲ್ಲ, ಅಲ್ಲೇ ಬಸ್ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು.
ಮನೆಗೆ ಹೋಗ್ಬಿಟ್ಟು ಮಲ್ತಾರೆ.
ಮೈಸೂರು ಟ್ರಿಪ್ ಹೊಡೆಯಲ್ಲ.
ಹೊಡಿತೀವಿ ಏನಿಲ್ಲ. ಮತ್ತು ಅವಾಗ ಏನಂದ್ರೆ ಹಬ್ಬ ಎಲ್ಲ ನನ್ನ ಪ್ರಕಾರ ಏನಂದ್ರೆ ಅವ ಲಾಸ್ಟ್ ಟೈಮ್ ಬಂದಾಗ ಅಷ್ಟೇ, ಇವಾಗ ಹಬ್ಬ ಅಲ್ಲ, ಹಂಗಾಗಿ ಎಕ್ಸ್ಟ್ರಾ ಬಸ್ ಬಿಡ್ತಾರೆ. ಅಲ್ಲಿ ಏನಾರ ಜಾಸ್ತಿ ಜನ ಇತ್ತಂದರೆ ಪಕ್ಕ ಎಕ್ಸ್ಟ್ರಾ ಬಸ್ ಬಿಡ್ತಾರೆ. ಸೊ ಪರವಾಗಿಲ್ಲ, ಲೇಟ್ ಆದರೂ ಪರವಾಗಿಲ್ಲ, ಹೋಗೋಣ ಒಟ್ಟಿನಲ್ಲಿ ಹೋಗ್ತೀವಿ, ಯಾವುದೇ ಕಾರಣ ಮಿಸ್ ಆಗಲ್ಲ. ಸೊ ಈ ಟೈಮಲ್ಲೆಲ್ಲ ನಾವು ಬೇಗ ಹೋಗೋಣ ಅಂತ ಅನ್ಕೊಂಡ್ವಿ, ಬಟ್ ಏನು ಮಾಡೋದು, ಇವಳು ಒಬ್ಳು ಬಟ್ಟೆ ತಗೊಳ್ಳೋಷ್ಟಲ್ಲಿ ಲೇಟ್. ನಮ್ಮ ಏರಿಯಾಯಿಂದ ಮೆಜೆಸ್ಟಿಕ್ ಬರೋಷ್ಟರಲ್ಲಿ 2 ಅವರ್ ಆಯ್ತು. ಸೊ 2 ಅವರ್ ಇನ್ನೂ ಮೆಜೆಸ್ಟಿಕ್ ಹೋಗೇ ಇಲ್ಲ. ಸೊ ಎಲ್ಲ ಇಳ್ಕೊಂಡು ಹೋಗ್ತಾ ಇದ್ದಾರೆ. ಸೊ ನಾವು ಹೋಗ್ತಾ ಇದ್ದೀವಿ. ಎಷ್ಟು ಟ್ರಾಫಿಕ್ ಅಂದರೆ ಎಷ್ಟು ಜನ ಹೋಗ್ತಿದ್ದಾರೆ ನೋಡಿ ಬೆಂಗಳೂರಿಂದ ಊರ ಕಡೆ ಎಲ್ಲ ಹೋಗೋರು. ಸಾಕಾಗ್ಬಿಟ್ಟು ಕಾಲೆಲ್ಲ ನನಗೇನು ಹೋಗ್ಬಿಡ್ತು ಅಂದರೆ ಪಾಪ ಇವಳಿಗೆ ಎಷ್ಟು ನೋವಾಗಿರ್ತಾರೆ. ಸ್ವಿಚ್ ಆಫ್ ಆಗಿಬಿಟ್ಟಿದ್ದಾರೆ ಮೇಡಮ್ ಇಲ್ಲೇ. ಇನ್ನು ನಮ್ಮ ಊರಿಗೆ ಬೇರೆ ಹೋಗ್ಬೇಕು, ಅಲ್ಲಿಂದ ಎಷ್ಟು ಲೇಟ್ ಆಗುತ್ತೆ. ಅಲ್ಲಿ ದೂರ ಇದೆ ಮೆಜೆಸ್ಟಿಕ್ಕಿಂದ ಐತಿ ಸಂತೋಷ್ ಥಿಯೇಟ್ರ್ ಹತ್ರ, ಅಲ್ಲೆಲ್ಲ ಹೋಗ್ತಾ ಇದೆ ನಡ್ಕೊಂಡು ನೋಡಿ ಎಷ್ಟು ಟ್ರಾಫಿಕ್ ಇದೆ ಏನು ಕತೆ. ಸ್ವಿಚ್ ಆಫ್ ಆಗ್ಬಿಡ್ತೀವಿ ಗಾಯ್ಸ್ ಹೋಗೋಷ್ಟರಲ್ಲಿ. ಬನ್ನಿ ಹೋಗೋಣ ನೋಡಿ, ಅವತಾರ ನೋಡಿ ಹೆಂಗಿದೆ ಬಸ್ಸಲ್ಲಿ ನಿಂತ್ಕೊಂಡ್ಬರೋಷ್ಟರಲ್ಲಿ ಸ್ವಿಚ್ ಆಫ್. ಸೊ ಗಾಯ್ಸ್ ಮುಂಚೆ ಹಿಂಗಿರ್ಲಿಲ್ಲ, ನಾವು ಒಂದು 7-8 ವರ್ಷ ಹಿಂದೆ ಬಂದಾಗ ಬೆಂಗಳೂರು ಹಿಂಗಿರ್ಲಿಲ್ಲ. ಇವಾಗ ಯಾವ ರೇಂಜ್ ಅಂದರೆ ಬೆಂಗಳೂರಿಗೆ ಅಷ್ಟು ಜನ ಫುಲ್ ಜನ ಬಂದ್ಬಿಟ್ಟಿದ್ದಾರೆ. ಜನ ಪಾಪ ಅಷ್ಟು ಜನ ನಡ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ 1 ಕಿಲೋಮೀಟರ್ ಬರೋಕ್ಕೆ ಮಿನಿಮಮ್ ಒಂದು ಹಾಫ್ ಆನ್ ಅವರ್ ಆಗುತ್ತೆ, ಅಷ್ಟು ಟ್ರಾಫಿಕ್ ಫುಲ್ ಅಂದರೆ ಫುಲ್ ಟ್ರಾಫಿಕ್. ಏನು ಮೈಸೂರು ರೋಡಿಂದ ಮೆಜೆಸ್ಟಿಕ್ ಬರೋಕ್ಕೆ ಎಷ್ಟಪ್ಪ ದೂರ ಇದೆ, ಅಷ್ಟು ಹತ್ರ ಹತ್ರ ಇದೆ, 1-1.5 ಕಿಲೋಮೀಟರ್ ಅಷ್ಟೇ ಇದೆ. ಅದಕ್ಕೆ ಇಲ್ಲೇ ಒಂದು ಹಾಫ್ ಆನ್ ಅವರ್ 45 ನಿಮಿಷ ಆಯಿತು. ಒಂದು ಬಸ್ ಮೂವ್ ಆಗ್ತಿಲ್ಲ, ಇಳಿದು ನಡ್ಕೊಂಡು ಹೋಗೋದಂದ್ರೆ ಸೊ ಅಷ್ಟು ದೂರ ನಡೆಯೋಕ್ಕಾಗಲ್ಲ ಅಂತ ಇವಾಗ ಆದ್ರೂ ಪರವಾಗಿಲ್ಲ, ಒಂದು ಹಾಫ್ ಕಿಲೋಮೀಟರ್ ಅಂತ ಹಾಫ್ ಕಿಲೋಮೀಟರ್ ನಡ್ಕೊಂಡೆ ಹೋಗ್ತಾ ಇದೀವಿ. ತುಂಬ ಕಷ್ಟ ಊರಿಗೆ ಹೋಗೋರಿದ್ರೆ ಒಂದಿನ ಮುಂಚೆ ಹೋಗ್ಬಿಡ್ಬೇಕು, ಇಲ್ಲ ಹಬ್ಬಕ್ಕೆ ಹೋಗ್ಬಾರ್ದು, ಹಂಗಾಗ್ಬಿಡುತ್ತೆ.
ಹೋಗ್ಬಾರ್ದು.
ತುಂಬ ಹಿಂಸೆ, ತುಂಬ ಹಿಂಸೆ ಗಾಯ, ತುಂಬ ಹಿಂಸೆ ಆಗ್ಬಿಡುತ್ತೆ ಈ ಟೈಮಲ್ಲಿ. ಯಾಕಂದರೆ ಪ್ರತಿಯೊಬ್ಬರೂ ಊರಿಗೆ ಹೋಗ್ತಾರಲ್ಲ, ಕಷ್ಟ ಊರಿಗೆ ಹೋಗೋದಲ್ಲ. ಹಂಗಾಗಿ ನೋಡ್ಕೊಂಡು ಹೋಗಿ ಹಬ್ಬದ ಟೈಮಲ್ಲಿ ಹೋಗ್ಬೇಕಂದ್ರೆ ಮುಂಚೆ ಹೋಗ್ಬಿಟ್ರೆ ಬೆಟ್ರ್ ನನ್ನ ಪ್ರಕಾರ. ಸರಿ ನೋಡೋಣ ಬನ್ನಿ. ಎನಿವೆ
ಇದ್ರ
ಅಂದ್ರೆ ಆರ್ಡರ್ ಪಡ್ಕೊಂಡು ಹಚ್ಚಿನಿ.
ಆಟೋಲ ಕಾದು.
ನಮ್ಮ ಊರಿಗೆ ಹೋಗೋಂಥ ಬಸ್ ಟರ್ಮಿನಲ್ ಮಾಮೂಲಿ ರಶ್ ಇರ್ಬೇಕಂದ್ರೆ ಮಾಮೂಲಿಗಿಂತ ಮಾಮೂಲಿ ಜಾಸ್ತಿ ರಶ್ ಇದೆ ನೋಡಿ. ನಾವು ಬಂದಿದ್ದು ಕರೆಕ್ಟಾಗಿ ಇವಾಗ 10:30 ಆಗಿದೆ. 10:30ಗೆ ಯಾವ ಬಸ್ ಇರುತ್ತೆ? ಲಾಸ್ಟ್ ಟೈಮು ಬಂದಾಗ ಇದೇ ಟೈಮು, ಲೇಟ್ ಆಗಬಾರ್ದು ಅಂತ ಬೇಗ ಬಂದ್ರೂ ಮತ್ತೆ ಹೆಂಗೆ ಇವಾಗ ನಾವು ಬೇಗ ಬಂದ್ರೂ ಟ್ರಾಫಿಕಿಂದ ತುಂಬ ಲೇಟ್ ಆಗ್ಬಿಡ್ತು.